Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲು ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯಲ್ಲಿ 59ನೇ ಪದ್ಯ. ಪ್ರಥಮ ಯುಗ ಕೇಳದಿಕ ಅರೆವಿಂಶತಿ ಸುಲಕ್ಷಾಷ್ಟೋತ್ತರ ಸುವಿಂಶತಿ ಸಹಸ್ರ ಮನುಷ್ಯ ಮಾನಾಬ್ದಗಳು ಷಣ್ಣವತಿ ಮಿತ ಸಹಸ್ರದ ಲಕ್ಷ ದ್ವಾದಶ ದ್ವಿತೀಯ ತೃತೀಯಕ್ಕೆ 8 ಲಕ್ಷದ ಚತುರಷಷ್ಟಿ ಸಹಸ್ರ ಕಲಿಗೀದ ತರ್ಥ ಚಿಂತಿಪುದು. ಪ್ರಥಮ ಯುಗಕ್ಕೆ ಮೊದಲನೇ ಕೃತಯುಗಕ್ಕೆ ಏಳಧಿಕ ಅರವಿಂಶತಿ ಅಂದರೆ 10ಕ್ಕೆ ಏಳಧಿಕ 17 ಲಕ್ಷ 17 ಸುಲಕ್ಷ ಲಕ್ಷೋ ಅಷ್ಟೋತ್ತರ ಸುವಿಂಶತಿ ಅಂದರೆ 20ಕ್ಕೆ 8 ಹೆಚ್ಚಾದದ್ದು 28,000 ಅಂದರೆ 17,28,000 ವರ್ಷಗಳು ಮನುಷ್ಯರ ಮಾನದಿಂದ ಇಷ್ಟು. ಆಮೇಲೆ ಹೇಳ್ತಾ ಇದ್ದಾರೆ ಷಣ್ಣವತಿ ಮಿತ ಸಹಸ್ರದ ಲಕ್ಷ ದ್ವಾದಶ ದ್ವಿತೀಯಕ್ಕೆ, ಇನ್ನು ಎರಡನೆಯ ಇದಕ್ಕೆ 12,96,000 ಮಾನವ ವರ್ಷಗಳು. ದ್ವಿತೀಯ ಅಂದರೆ ಎರಡನೆಯ ತ್ರೇತಾಯುಗ. ಕೃತಯುಗಕ್ಕೆ 17 ಹೇಳ್ತಾ ಇದ್ದಾರೆ 17,28,000. ತ್ರೇತಾಯುಗಕ್ಕೆ 12,96,000. ದ್ವಾಪರ ಯುಗಕ್ಕೆ 8,64,000 ವರ್ಷ. ಕಲಿಯುಗಕ್ಕೆ ಇದರ ಅರ್ಧ ಅಂದರೆ 4,32,000 ವರ್ಷ. ಈ ರೀತಿಯಾಗಿ ಒಟ್ಟು 43,000 2 43,000 43 43,02,000 ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ದೇವಮಾನದಿಂದ ಇದನ್ನು ತಿಳಿದುಕೊಂಡು ಪರಮಾತ್ಮ ಎಷ್ಟು ಮಾಡ್ತಾ ಇದ್ದಾನೆ ಅಂತ ಹೇಳಿ ತಿಳ್ಕೋಬೇಕು. ಮೂರಧಿಕ 40 ಲಕ್ಷದ 6 ಮೂರೆರಡಧಿಕ ಸಾವಿರ ಈರೆರಡು ಯುಗ ವರ್ಷ ಸಂಖ್ಯೆಗೈಯು ತಿಳಿಯುತ್ತಿಹದು. ಸೂರಿ ಪೆಚ್ಚಿಸಿ 1432 ಕೋಟಿ ಸರೋರು ಹಾಸನಗೆ ದಿವಸವೆಂಬರು ವಿಪಶ್ಚಿತರು. ಮೂರಧಿಕ 40 ಲಕ್ಷದ ಅಂದರೆ 40 ಲಕ್ಷ ಮೇಲೆ ಮೂರಧಿಕ 43 ಲಕ್ಷದ 6 ಮೂರೆರಡು ಅಂದರೆ 3 2 ಅಂದರೆ 5, 6 5 30, 2 ಅಧಿಕ ಅಂದರೆ 32,000, 4,32,000 ವರ್ಷಗಳು. ಯುಗ ವರ್ಷ ಹೀಗೆ 4 ಯುಗಕ್ಕೆ ಒಟ್ಟೆ ಲೆಕ್ಕ ಮಾಡಿದರೆ 4,32,000 ಮನುಷ್ಯಮಾನದಿಂದ ವರ್ಷಗಳಾಗುತ್ತೆ. ಚತುರ್ಯುಗ ಸಹಸ್ರಾಣಿ ಬ್ರಹ್ಮಣೋ ದಿನ ಮುಚ್ಚತೆ. 4 ಯುಗಗಳು 1,000 ಬಾರಿ ತಿರುಗಿ ಬರುತ್ತೆ. ತಿರುಗಿದರೆ ಬ್ರಹ್ಮದೇವರಿಗೆ ಒಂದು ದಿವಸ ಆಗುತ್ತಂತೆ. ಕೇಳ್ರಿ. ಸೂರಿಗಳು ಅಂದರೆ ಜ್ಞಾನಿಗಳು, ವಿದ್ವಾಂಸರು. ಸಾವಿರದ ಪೆಚ್ಚಿಸೆ 1,000ದಿಂದ ಗುಣಿಸಲು 4,32,000ವನ್ನು ಸಾವಿರದಿಂದ ಗುಣಿಸಿದಾಗ ಹೇಳ್ತಾ ಇದ್ದಾರೆ 432 ಕೋಟಿ ಮನುಷ್ಯ ವರ್ಷಗಳಾಗುತ್ತೆ. ಸರೋರುಹಾಸನಗಿದು ದಿವಸ, ಕಮಲಾಸನರಾಗಿರುವಂತಹ ಬ್ರಹ್ಮದೇವರಿಗೆ ಒಂದು ದಿವಸ ಆಗುತ್ತದೆ ಎಂದು ವಿಪಶ್ಚಿತರು ಅಂದರೆ ಜ್ಞಾನಿಗಳು ಹೇಳ್ತಾರೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಎಷ್ಟಿರಬೇಕು ಲೆಕ್ಕ ಹಾಕಿ. ಭಾಗವತ ತೃತೀಯ ಸ್ಕಂದದಲ್ಲಿ ಮನ್ವಂತರ ವರ್ಷಗಳ ಸಹಿತವಾದರೆ 15 ಯುಗಗಳಾಗುವು. ಹೀಗೆ ಸೇರಿದ 1000 ಮಹಾಯುಗಗಳು ಬ್ರಹ್ಮದೇವರ ಒಂದು ಹಗಲು, ಇದರಷ್ಟೇ ರಾತ್ರಿ, ಇದಕ್ಕೆ ಕಲ್ಪ ಅಂತ ಕರೀತಾರೆ. ಈ 360 ದಿನ ಸೇರಿದರೆ ಬ್ರಹ್ಮಮಾನದ ಒಂದು ವರ್ಷ. 100 ವರ್ಷಗಳ ಕಾಲಕ್ಕೆ ಪರ ಅಂತ ಕರೀತಾರೆ, ಅರ್ಧ ಪರಕ್ಕೆ ಪರಾರ್ಧ ಅಂತ ಕರೀತಾರೆ 50 ವರ್ಷಕ್ಕೆ. ಹೀಗೆ ಬ್ರಹ್ಮದೇವರ ಪರಮಾಯುಷ್ಯವು ಮುಗಿದ ಮೇಲೆ ಪರಕಾಲವು ಮುಗಿಯುವಾಗ ಬ್ರಹ್ಮಲಯವಾಗುತ್ತೆ. ಶತಧೃತಿಗೆ ಈ ದಿವಸಗಳು ತ್ರಿಂಶತಿ ಉಮಾಸ ದ್ವಾದಶಾಬ್ದವು ಶತವೆರಡರಳು ಸರ್ವಜೀವೋತ್ಪತ್ತಿ ಸ್ಥಿತಿಲಯವು. ಶ್ರುತಿ ಸ್ಮೃತಿಗಳು ಪೇಳುತಿಹವು ಅಚ್ಯುತೆಗೆ ನಿಮಿಷವಿದೆಂದು ಸುಖ ಶಾಶ್ವತೆಗೆ ಪಾಸಟಿ ಎಂಬುವರೇ ಬ್ರಹ್ಮಾದಿ ದಿವಿಜರನು. ಶತ ಅಂದರೆ 100, ಅನಂತ ಅಂತಂದರೆ ಶತ ಅಂದರೆ 100 ಅಥವಾ ಅನಂತ. ಧೃತಿ, ಧೃತಿ ಅಂತಂದರೆ ಧಾರಣ, ಧಾರಣಂ ಧೃತಿ ಅಂತಾರೆ. ಧೈರ್ಯ, ಸ್ಥೈರ್ಯ, ಬಲ, ಜ್ಞಾನ, ಅನಂತ ಉಳ್ಳಂತಹ ಪರಮಾತ್ಮನನ್ನು ಅನಂತ ಬಲ್ಲವರು, ಅನಂತ ಬಗೆ ಬಲ್ಲವರು, ಅನಂತ ಗುಣೋಪಾಸಕರು ಸರ್ವಜ್ಞ ಬ್ರಹ್ಮದೇವರಿಗೆ ಈ ದಿವಸಗಳು ಹಿಂದಿನ ಪದ್ಯದಲ್ಲಿ ಹೇಳಿದಂತೆ ಒಂದು ದಿನ ಲೆಕ್ಕದಂತೆ ಈ ದಿನಗಳು ತ್ರಿಂಶತಿ 30, ತ್ರಿಂಶತಿ ಮಾಸ ಅಂದರೆ 30 ದಿನಗಳಾದರೆ ಒಂದು ತಿಂಗಳು. ಇಂತಹ ಮಾಸ ದ್ವಾದಶಾಬ್ದ 12 ತಿಂಗಳಾದರೆ ಬ್ರಹ್ಮದೇವರಿಗೆ ಒಂದು ವರ್ಷ. ಶತವೆರಡರಳು ಇಂತಹ 100 ವರ್ಷ ಎರಡನೇ ಭಾಗದ ಅಂದರೆ ಮೊದಲನೇ 50 ವರ್ಷ ಬಹಿರ್ಬ್ರಹ್ಮಾಂಡದಲ್ಲಿ ವ್ಯಾಪಾರ ಭಗವದ್ ಉಪಾಸನೆ, ಎರಡನೇ 50 ವರ್ಷ ದ್ವಿಪರಾರ್ಧದಲ್ಲಿ ಸರ್ವಜೀವೋತ್ಪತ್ತಿ ಸ್ಥಿತಿ ಲಯ ಮಾಡ್ತಾರೆ. ಶ್ರೀಹರಿಯ ಆಜ್ಞೆಯಿಂದ ಶ್ರೀಹರಿಯ ಪ್ರೀತಿಗೋಸ್ಕರ ಸರ್ವರ ಜೀವರ ಸೃಷ್ಟಿ ಸ್ಥಿತಿ ಪಾಲನೆ ಲಯ ಮಾಡ್ತಾರೆ. ಶ್ರೀಹರಿಯು ಪರಮಾತ್ಮ ಬ್ರಹ್ಮಾಂತರ್ಯಾಮಿಯಾಗಿದ್ದು ಬ್ರಹ್ಮವಾದಿಂದ ಸೃಷ್ಟಿ ಸ್ವಯಂ ತಾನೇ ವಿಷ್ಣು ರೂಪದಿಂದ ಮಾಡ್ತಾನೆ, ಬ್ರಹ್ಮನಾಮದಿಂದ ಸೃಷ್ಟಿ ಸ್ವಯಂ ತಾನೇ ಮಾಡ್ತಾನೆ, ಬ್ರಹ್ಮದೇವರು ಇದ್ದುಕೊಂಡು ವಿಷ್ಣು ರೂಪದಿಂದ ಪಾಲನೆಯನ್ನು ತಾನೇ ಮಾಡ್ತಾನೆ, ಸ್ಥಿತಿಯನ್ನು ತಾನೇ, ಲಯವನ್ನು ರುದ್ರಾಂತರ್ಯಾಮಿಯಾಗಿದ್ದುಕೊಂಡು ರುದ್ರನಾಮಕ ಹರಿಯು ಲಯ ಸಂಹಾರವನ್ನು ಮಾಡ್ತಾನೆ ಅಂತ ತಿಳ್ಕೋಬೇಕು. ಶ್ರುತಿ ಸ್ಮೃತಿಗಳು ಹೇಳ್ತಾ ಇವೆ. ಹೀಗೆ ಸೃಷ್ಟಿ ಸ್ಥಿತಿ ಲಯ ವ್ಯಾಪಾರಗಳು ಬ್ರಹ್ಮದೇವರ ಎರಡನೇ 50 ವರ್ಷದಲ್ಲಿ ಆಗುವುದು. ಅಚ್ಯುತೆಗೆ ಶಾಶ್ವತನಾಗಿರುವಂತಹ ಸರ್ವದಾ ಸರ್ವಜೀವರಲ್ಲಿ ಸರ್ವಕ್ರಿಯೆಗಳಲ್ಲಿದ್ದು ವ್ಯಾಪಾರ ಮಾಡುತ್ತಾ ಒಂದು ಕ್ಷಣವೂ ಬಿಡದೆ ಅಗಲದೆ ಇದ್ದು ಚ್ಯುತಿರಹಿತನಾಗಿರುವಂತಹ ಶಶ್ವತೇಕ ಪ್ರಕಾರನಾಗಿರುವಂತಹ ಪರಮಾತ್ಮನಿಗೆ ಈ ಬ್ರಹ್ಮದೇವರ 200 ಕಲ್ಪಮಾನ ಬ್ರಹ್ಮಮಾನ ವತ್ಸರಗಳು ಪರಮಾತ್ಮನಿಗೆ ಎಷ್ಟು ಅಂದರೆ ಒಂದು ನಿಮಿಷ ಅಂತ ಹೇಳ್ತಾರೆ. ಅಂದರೆ ಒಂದು ರೆಪ್ಪೆ ಬೆಳೆಯ ಕಾಲಭಾವ ಸರಿ ಸಮಾನ ಅಷ್ಟು, ಅದಕ್ಕಿಂತ ಕಡಿಮೆ ಅಂತ ಹೇಳ್ತಾರೆ. ಬ್ರಹ್ಮಾದಿ ದಿವಿಜರನು ಸುಖ ಶಾಶ್ವತಿಗೆ ಪಾಸಟಿ ಎಂಬುದು. ಇಂತಹ ನಿತ್ಯ ಸುಖಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ಬ್ರಹ್ಮಾದಿ ದೇವತೆಗಳು ಎಂದೂ ಯಾವ ಕಾಲಕ್ಕೂ ಸರಿ ಸಮಾನರಾಗುವುದಿಲ್ಲ ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ ಪರಮಾತ್ಮ ಎಂತಹ ಮಹಾನ್ ಮಹಿಮಾ ಅಂತ ಹೇಳಿ. ಆದಿ ಮಧ್ಯಾಂತಗಳು ಇಲ್ಲದ ಮಾಧವಗಿದುಪಚಾರವೆಂದುರುಗಾದಿ ವೇದ ಪುರಾಣಗಳು ಪೇಳುವವು ನಿತ್ಯದಲ್ಲಿ. ಮೋದಮಯನ ಅನುಗ್ರಹ ಸಂಪಾದಿಸಿ ರಮಾ ಬ್ರಹ್ಮರುದ್ರೇಂದ್ರಾದಿಗಳು ತಮ್ಮ ತಮ್ಮ ಪದವಿಯ ನೈದಿಸುವರು. ಆದಿ ಮಧ್ಯ ಅಂತ ಅಂದರೆ ಮೊದಲು, ನಡುವೆ, ಮಧ್ಯ, ಕೊನೆ, ಇದ್ಯಾವ ಕಾಲಗಳು ಪರಮಾತ್ಮನಿಗೆ ಇಲ್ಲ. ಸರ್ವದಾ ಸರ್ವಕಾಲದಲ್ಲಿ ನಿತ್ಯನಾಗಿ ಶಾಶ್ವತನಾಗಿ ಪರಮಾತ್ಮ ಇರ್ತಾ ಇದ್ದಾನೆ. ಅಂತಹ ಮಾಧವಿಗೆ ಮಧುಕುಲದಲ್ಲಿ ಉತ್ಪನ್ನನಾಗಿರುವಂತಹ ಮಧುವನ ವಿಹಾರಿಯಾಗಿರುವಂತಹ ಮಾಧವನಿಗೆ, ಅಂದರೆ ಮಹಾಲಕ್ಷ್ಮಿಯ ಪತಿಯಾಗಿರುವಂತಹ ಪರಮಾತ್ಮನಿಗೆ ಮಾಧವ ಅಂತ ಕರೀತಾರೆ. ಇಂತಹ ಮಾಧವನಿಗೆ ಇದು ಈ ಬ್ರಹ್ಮಕಲ್ಪ ಅಂದರೆ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯಕಾಲಗಳು ಸಹ ಉಪಚಾರವೆಂದು ಆದರ ಸತ್ಕಾರ ಪರಾಮರ್ಶೆ ಮಾಡಲು ಮೇಲಾಡಿ ತೋರಿಬುದಕ್ಕೆ ಉಪಚಾರ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಷ್ಟು ಇಷ್ಟು ಅಂತ ಹೇಳಲಿಕ್ಕಾಗೋದಿಲ್ಲ. ಇಲ್ಲಿ ಕಾಲವು ನಿಮಿಷಕ್ಕೂ ನಿಮಿಷಕ್ಕಿಂತ ಕಡಿಮೆ ಆಗಿದೆ ಅಂತ ಪರಮಾತ್ಮನಿಗೆ.
ಋಗಾದಿ ವೇದ ನಾವು ಹೇಳ್ತಾ ಇಲ್ಲ, ಋಗಾದಿ 4 ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ವೇದಗಳು, ಪುರಾಣಗಳು, 18 ಪುರಾಣಗಳು ಮತ್ತು 18 ಉಪಪುರಾಣಗಳು ನಿತ್ಯದಲ್ಲಿ ನಿರಂತರವಾಗಿ ಯಾವಾಗಲೂ ಹೇಳ್ತಾ ಇವೆ. ಏನಂತ? ಮೋದಮಯನ, ಆನಂದಮಯನಾಗಿರುವಂತಹ, ಆನಂದಪೂರ್ಣನಾಗಿರುವಂತಹ, ಸುಖಪೂರ್ಣನಾದ ಪರಮಾತ್ಮನ ಅನುಗ್ರಹವ ಅಂದರೆ ಪ್ರೀತಿ, ಕೃಪೆ, ದಯವನ್ನು ಸಂಪಾದಿಸಿ ಹೊಂದಿ ರಮಾ, ಲಕ್ಷ್ಮೀದೇವಿ, ಬ್ರಹ್ಮ, ಚತುರ್ಮುಖ ಬ್ರಹ್ಮದೇವರು, ರುದ್ರೇಂದ್ರಾದೇವರು, ರುದ್ರದೇವರು, ಇಂದ್ರ ಮೊದಲಾದ ಎಲ್ಲ ದೇವತೆಗಳು ತಮ್ಮ ತಮ್ಮ ಪದವಿಯನ್ನು ಇದು ಸುಖಿಸರು. ತಮ್ಮ ತಮ್ಮ ಕ್ಲುಪ್ತ ಕಲ್ಪಗಳಲ್ಲಿ ಸಾಧನೆಯನ್ನು ಮಾಡಿ ಪರಮಾತ್ಮನ ಉತ್ತಮ ಪ್ರಸಾದ ಸಂಪಾದಿಸಿ ಪದವಿಯನ್ನು ತಮ್ಮ ಇಂದ್ರಾದಿ ಬ್ರಹ್ಮ ಪದವಿಯನ್ನು ಹೊಂದಿ ಮುಕ್ತಿಯಲ್ಲಿಯೂ ಸಹ ತಮ್ಮ ತಮ್ಮ ಗಣದ ಮಧ್ಯದಲ್ಲಿ ಉತ್ತಮರೆನಿಸಿ ಮುಕ್ತಿಯ ಆನಂದವನ್ನು ಅನುಭವಿಸುತ್ತಾ ಆನಂದ ಪಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಪರಮಾತ್ಮನಿಗೆ, ಈ ಎರಡೂ ಪರಾರ್ಧಗಳು ಪರಮಾತ್ಮನಿಗೆ ಒಂದು ರೆಪ್ಪೆ ಮಿಟಿಕ್ಸಿದಷ್ಟು ಇಲ್ಲ ಅಂತ ಸುಮ್ಮನೆ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಅನಾದಿಯಾಗಿದ್ದಾನೆ, ಅನಂತನಾಗಿದ್ದಾನೆ, ಅವ್ಯಕ್ತನಾಗಿದ್ದಾನೆ. ಪರಮಾತ್ಮನಿಗೆ ಇವು ಯಾವ ಬಾಧಕವೂ ಅಲ್ಲ, ಸಹಾಯಕವೂ ಅಲ್ಲ, ಎಲ್ಲವೂ ಅವನ ಅಧೀನದಲ್ಲಿವೆ ಮಾತ್ರ. ಅದನ್ನು ಸರಿಯಾಗಿ ತಿಳ್ಕೊಳ್ಳಿ. ಈ ಕಥಾಮೃತಪಾನ ಸುಖ ಸುವೇಕಿಗಳಿಗಲ್ಲದಲೆ ವೈಶಿಕ ವ್ಯಾಕುಲ ಕುಚಿತ್ತರಿಗೆ ದೊರೆಯುವುದೇ ಆವ ಕಾಲದಲ್ಲಿ. ಲೋಕವಾರ್ತೆಯ ಬಿಟ್ಟು ಇದನವಲೋಕಿಸುತ್ತ ಮೋದಿ ಪರಿಗೊಲಿದು ಕೃಪಾಕರ ಜಗನ್ನಾಥ ವಿಠಲ ಪೊರೆವನನು ದಿನದೇ. ಈ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಕಥಾಮೃತ ಲೀಲೆ ಎನ್ನುವಂತಹ ಅಮೃತವೆಂಬುವಂತಹ ಅಮೃತಪಾನ, ಇದನ್ನು ಕುಡಿದರೆ ಮೃತಿ ಭಯವಿಲ್ಲದು, ಶಾಶ್ವತ ಪುಷ್ಟರಾಗಿ ದೇವತೆಗಳು ಕ್ಷೀರ ಸಮುದ್ರದಲ್ಲಿ ಉತ್ಪನ್ನವಾದ ಬಾಹ್ಯ ಅಮೃತಪಾನ ಮಾಡಿ ಪುಷ್ಟರಾಗಿ ಮೃತರಹಿತರಾಗಿರಿಂದ ಮೇಲೆ ಪರಮಾತ್ಮನ ಕಥಾಮೃತ ಪಾನ ಮಹಿಮೆ ವರ್ಣಿಸಲಿಕ್ಕೆ ಶಕ್ಯವೇ ಇಲ್ಲ ಅಂತ ಹೇಳ್ತಾರೆ. ಕಾರಣ, ಪರಮಾತ್ಮನ ಲೀಲಾ ವಿನೋದ ಮಹಾಚರಿತ್ರೆ ಅಮೃತಮಯವಾಗಿದೆ. ಇದು ಸುವೇಕಿಗಳಿಗಲ್ಲದೆ, ಅಂದರೆ ಚೆನ್ನಾಗಿ ಗುರುಗಳಲ್ಲಿ ಶಾಸ್ತ್ರಶ್ರವಣ ಮಾಡಿ ಮನನ ನಿಧಿಧ್ಯಾಸನ ಮಾಡಿ ಧ್ಯಾನೋಪಾಸನೆಗೈವಂತಹ ಶ್ರೀ ಬಿಂಬರೂಪಿ ಹರಿಯ ಮಹಿಮೆ ಜ್ಞಾನ ತಿಳಿದವರೇ ಚೆನ್ನಾಗಿ ವಿಮರ್ಶಿಸಿ ನಿಜವಾದ ಜ್ಞಾನವುಳ್ಳ ಸುವೇಕಿಗಳಿಗೆ ಈ ಕಥಾಮೃತಪಾನ ದೊರೆಯುತ್ತೆ. ಅಲ್ಲದೆ ವೈಶಿಕ ವ್ಯಾಕುಲ ಚಿತ್ತರಿಗೆ ವಿಷಯಾದಿಗಳಿಂದ ಇಂದ್ರಿಯ ಲೋಲುಪರಾಗಿರುವಂತಹ ವ್ಯಾಕುಲ ಮನಸ್ಸು ಅಥವಾ ಮನಸ್ಸು ಚಂಚಲರಾಗಿ ಸರ್ವಥಾ ವಿಷಯಾಸಕ್ತರಾಗಿರುವಂತಹ ಮನುಷ್ಯರಿಗೆ ಯಾವ ಕಾಲದಲ್ಲಿ ಆದರೂ ದೊರಕ್ತದೇನೋ, ದೊರೀತದೇನೋ, ದೊರೆಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸಜ್ಜನರು ಸಜ್ಜನರೇ ಕೇಳ್ರಿ, ಲೋಕವಾರ್ತೆಯನ್ನು ಬಿಟ್ಟು, ಲೋಕದ ಜನರ ಜೊತೆಗೆ ಹಾಳು ಹರಟೆಯನ್ನು ಬಿಟ್ಟು, ಹಾಳು ಹರಟೆ ದುಷ್ಟರ ಸಂಗತಿಗಳನ್ನು ಬಿಡುತ್ತಾ ಇದನ್ನು ಅವಲೋಕಿಸುವವರಿಗೆ ಈ ಹರಿಕಥಾಮೃತ ಸಾರವನ್ನು, ಇದರ ಅರ್ಥವನ್ನು ಚೆನ್ನಾಗಿ ಗುರುಗಳಿಂದ ತಿಳಿದುಕೊಂಡು ಅವಲೋಕಿಸುತ್ತಾ ನೋಡುತ್ತಾ ಮನನ ನಿಧಿಧ್ಯಾಸನ ಮಾಡುತ್ತಾ ಮೋದಿಪರಿಗೆ ಸಂತೋಷ ಪಡುವವರಿಗೆ ಕೃಪಾಕರ ಕರುಣಾಸಮುದ್ರನಾಗಿರುವಂತಹ ಜಗನ್ನಾಥ ವಿಠ್ಠಲ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಜಗನ್ನಾಥದಾಸರ ಶ್ರೀ ಜಗನ್ನಾಥದಾಸರ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಒಲಿದು ಪ್ರೀತನಾಗಿ ಅವರ ವಶನಾಗಿ ಅನುದಿನದಲ್ಲಿ ಸದಾಕಾಲದಲ್ಲಿ ನಿತ್ಯದಲ್ಲಿ ಸಂರಕ್ಷಣೆ ಮಾಡ್ತಾನೆ ಎಂದು ದಾಸರು ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಇದನ್ನು ಮಾಡಿರಿ. ಕಲ್ಪ ಸಾಧನೆಯಲ್ಲಿ ಹೇಳ್ತಾ ಇದ್ದಾರೆ, ಎಷ್ಟು ಸಾಧನೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಪರಮಾತ್ಮನ ಅನುಗ್ರಹ ಆಗಬೇಕಾಗಿದ್ದರೆ ಪರಮಾತ್ಮ ಹೇಗೆ ಹೇಳಿದ್ದಾನೆ ಹಾಗೆ ಮಾಡಿದಾಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ನಾನು ಮನಸ್ಸಿಗೆ ಬಂದಂಗೆ ಮಾಡ್ತೀನಿ, ಅವಾಗ ಪರಮಾತ್ಮ ಮಾಡಿಲ್ಲ ಅವನೇನು ಮಾಡ್ತಾನೆ ಇವೆಲ್ಲ ಸುಳ್ಳು ಅಂತ ಅನ್ಬೇಡ. ಅವನು ಹೇಳಿದಂತೆ ಯಾವ ವರ್ಣದವರು, ಯಾವ ಆಶ್ರಮದವರು, ಯಾವ ಯಾವ ಕಾಲದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವುದನ್ನು ಸರಿಯಾಗಿ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡುತ್ತಾ ಅವನನ್ನು ನೆನೆಸಿದರೆ ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಮಾಡಿ, ನಮ್ಮ ಮನಸ್ಸಿಗೆ ಬಂದಂತೆ ಮಾಡುವುದಲ್ಲ ಅಂತ ಹೇಳಿ ದಾಸರು ಇಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ನಾಗರ ಪಂಚಮಿ, ನಾಗದೇವರನ್ನು ಪೂಜೆ ಮಾಡಿದ್ದೇವೆ. ಹೇಳಿದ್ದೇನೆ, ಗರುಡ ಶೇಷ ದೇವರ ಪೂಜೆಯನ್ನು ಮಾಡಿದ್ದೇವೆ. ಗರುಡ ಶೇಷ ರುದ್ರರು ಇವರು ಒಂದೇ ಕಕ್ಷೆಯಲ್ಲಿದ್ದಾರೆ. ಇವರ ಅನುಗ್ರಹ ನಮಗೆ ಬೇಕೇ ಬೇಕು. ಆ ರುದ್ರದೇವರ ಕಕ್ಷೆಯಲ್ಲಿರುವಂತಹ ಶೇಷದೇವರ ಪೂಜೆಯನ್ನು ಮಾಡಿದ್ದೇವೆ ನಾಗರ ಪಂಚಮಿ ಅಂತ ಹೇಳಿ ಮಾಡಿ ಆ ಶೇಷದೇವರ ಅನುಗ್ರಹವನ್ನು, ಶೇಷದೇವರ ಅಂತರ್ಗತ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಪರಮಾತ್ಮನ ಅನುಗ್ರಹವನ್ನು ಪಡೆದಿದ್ದೇವೆ. ಇವತ್ತು ಶ್ರಾವಣದ ಶುಕ್ರವಾರ, ಮಹಾಲಕ್ಷ್ಮಿ ಪೂಜೆ. ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಆಗುತ್ತೆ. ನೋಡಿ, ಜಗತ್ತಿಗೆ ತಾಯಿಯಾಗಿರುವಂತಹ, ಜಗಜ್ಜನನಿಯಾಗಿರುವಂತಹ ಆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಬೇಕೇ ಬೇಕು.
ಮಕ್ಕಳಿಗೆ ತಾಯಿಯ ಅನುಗ್ರಹ ಆಯಿತು ಅಂತಂದರೆ ಯಾವುದು ಕಡಿಮೆ ಆಗೋದಿಲ್ಲ. ಆ ಜಗಜ್ಜನನಿಯಾಗಿರುವಂತಹ ಜಗನ್ಮಾತೆಯಾಗಿರುವಂತಹ ಲಕ್ಷ್ಮೀ ದೇವಿಯ ಅನುಗ್ರಹ ಆಗಲಿ ಅಂತ ಹೇಳಿ ನಮ್ಮಲ್ಲಿ ಹೇಳಿದ್ದಾರೆ. ಶ್ರಾವಣ ಶುಕ್ರವಾರ ಮತ್ತು ಶನಿವಾರ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿರಿ. ಲಕ್ಷ್ಮಿಯ ಶ್ರಾವಣ ಶುಕ್ರವಾರ ಹಾಡು ಇದೆ, ಅದನ್ನು ಹೇಳ್ರಿ. ಲಕ್ಷ್ಮೀ ಶೋಭಾನ ಹೇಳ್ರಿ. ಹೇಳಿ ಅಮ್ಮ ಜಗದಂಬೆ ಅನುಗ್ರಹ ಮಾಡು ಅಂತ ಹೇಳಿ ಇದು ಮಾಡಿರಿ. ತಾಯಿಯ ಅನುಗ್ರಹ ಆಯಿತು ಅಂತಂದರೆ ಜನಕನಾಗಿರುವಂತಹ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಆದ್ದರಿಂದ ಯಾವುದೇ ಪೂಜೆಯನ್ನು ಮಾಡುವಾಗ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಆ ದೇವತೆಯ ಅನುಗ್ರಹ ಆಗಲಿ ಅಂತ ಹೇಳಿ, ಆ ದೇವತೆಯ ಅಂತರ್ಗತನಾಗಿರುವಂತಹ ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಹೇಳಿ ಪೂಜೆ ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಮಾಡಬೇಕು ಅಂತ ಹೇಳಿ ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ, ಹೇಳಿ ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ. ಇರುವಂತಹ ಶೇಷದೇವರ ಪಂಚಮಿ ಶೇಷದೇವರ ಅನುಗ್ರಹ ಜೊತೆಗೆ ಜಗನ್ಮಾತೆಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವೂ ಆಗಬೇಕು ಅಂತ ಹೇಳಿ ಶುಕ್ರವಾರವೂ ಬಂದಿದೆ. ಆದ್ದರಿಂದ ಸರಿಯಾಗಿ ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಯ ಜೊತೆಗೆ ಆಕೆ ಒಬ್ಬಕ್ಕೆ ಪೂಜೆ ಅಲ್ಲ, ಪರಮಾತ್ಮನ ಒಂದು ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಬೇಕು. ಪರಮಾತ್ಮ ಮಹಾಲಕ್ಷ್ಮಿಯ ಜೊತೆಗೆ ಪೂಜೆ ಮಾಡಿ ಆ ಮಹಾಲಕ್ಷ್ಮಿಗೆ ಅಮ್ಮ ಜಗದಂಬೆ ಅನುಗ್ರಹ ಮಾಡಮ್ಮ ಅಂತ ಹೇಳಿ ಆ ಹಾಡುಗಳನ್ನು ಭಕ್ತಿಯಿಂದ ಲಕ್ಷ್ಮೀ ಶೋಭಾನ ಹಾಡನ್ನು ಮತ್ತು ಶ್ರಾವಣ ಶುಕ್ರವಾರದ ಹಾಡನ್ನು ಬರೆದಿದ್ದಾರೆ. ಆ ಹಾಡನ್ನು ಹೇಳಿ ಆಕೆಗೆ ಪೂಜೆ ಮಾಡಿದ ಮೇಲೆ ಇದೆಲ್ಲ ಹೇಳಿ ಆಮೇಲೆ ಇದು ಮಾಡಬೇಕು. ಆಗ ಪರಮಾತ್ಮನ ಅನುಗ್ರಹ ಆಗೇ ಆಗುತ್ತೆ. ತಾಯಿ ಮಕ್ಕಳ ಮೇಲೆ ಪ್ರೀತಿ ಇದ್ದೇ ಇದೆ ಅವಳು. ಸ್ವಲ್ಪ ಹೆಚ್ಚು ಮಾಡಿದರೆ ಅಮ್ಮ ನೀನೇ ನಮಗೆ ಗತಿ, ನೀನು ಬಿಟ್ಟರೆ ನಮಗಿಲ್ಲ ಅಂತ ಹೇಳಿ ಆಕೆಯಿಂದ ಸರಿಯಾಗಿ ಇದು ಮಾಡಿದಾಗ ಅವಳು ನಮ್ಮನ್ನು ಕರ್ಕೊಂಡು ಹೋಗಿ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರಳನ್ನಾಗಿ ಮಾಡ್ತಾಳೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡಬೇಕು. ಸರಿಯಾಗಿ ತಿಳಿದುಕೊಂಡು ಭಕ್ತಿಯಿಂದ ಪೂಜೆಯನ್ನು ಮಾಡಿದಾಗ ಆಗ ಮಹಾಲಕ್ಷ್ಮೀ ದೇವಿಯು ಅನುಗ್ರಹ ಮಾಡ್ತಾಳೆ, ಪರಮಾತ್ಮನೂ ಅನುಗ್ರಹ ಮಾಡ್ತಾನೆ. ಅದರಿಂದಲೇ ಹೇಳ್ತಾ ಇದ್ದಾರೆ, ಸರಿಯಾಗಿ ತಿಳಿದುಕೊಂಡು ಮಾಡುವುದು. ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ. ನೋಡಿ, ಈ ತಿಂಗಳಲ್ಲಿ ಎಲ್ಲ ಎಲ್ಲ ಬರ್ತಾಯಿದೆ, ಎಲ್ಲ ದೇವತೆಗಳ ಪೂಜೆಗೆ 2-3 ತಿಂಗಳು ಇರುತ್ತೆ. ಸರಿಯಾಗಿ ಅದನ್ನು ತಿಳಿದುಕೊಂಡು ಮಾಡಿದಾಗ ಪರಮಾತ್ಮನ ಅನುಗ್ರಹ ಆಗೇ ಆಗುತ್ತೆ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿದ ಕಲಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.